ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು, ಓಕೆ, ಗುರುವಾರ ಸೆನ್ಸೆಕ್ಸ್ ಎಕ್ಸ್ಪೈರ್ ಇದೆ. ಅದ್ರ ಜೊತೆಗೆ Nifty, bank Nifty, Fin Nifty, mid cap Nifty ಜೊತೆಗೆ ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಅನಾಲಿಸಿಸ್ ಮಾಡೋಣ. ಓಕೆ, ಇವತ್ತು ಲೈವ್ ಅಲ್ಲಿ ಇದ್ವಿ, ಅನ್ಎಕ್ಸ್ಪೆಕ್ಟೆಡ್ ರ್ಯಾಲಿ ನೋಡಿದ್ವಿ. I repeat here, ಅನ್ಎಕ್ಸ್ಪೆಕ್ಟೇಷನ್ ಇತ್ತು. ಈವನ್ ಮಾರ್ಕೆಟ್ ಈ ರೀತಿ ಹೋಗುತ್ತದೆ, ಏನೋ ದೊಡ್ಡ ನ್ಯೂಸ್ ಇರಬೇಕು ಅಂತ ನಾನು ಕೂಡ ಅನ್ಕೊಂಡಿದ್ದೆ. It's it's true. ಏನಪ್ಪಾ ಅಂದ್ರೆ Fed interest rate cut hope market ನ ಈ ರೀತಿ ತಗೊಂಡೋಗಿದೆ, ನಂಬರ್ ಒನ್. ಎರಡನೇದೇನಪ್ಪಾ ಅಂದ್ರೆ ಎಕ್ಸ್ಪೈರಿ ನಿನ್ನೆ ಆಗಿತ್ತಲ್ಲ, ಸೊ the December switch ಆಗಿರ್ಬೇಕು most of the like derivative data, and ಅದ್ರ ಜೊತೆಗೆ ಕೆಲವೊಂದು ಸ್ವಿಚಿಂಗ್ ಆಗಿರೋದ್ರಿಂದ ಮಾರ್ಕೆಟ್ ಈ ರೀತಿ ಪಾಸಿಟಿವ್ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. Okay, so look at here, the rally was fantastic, around three hundred points plus. Okay, ಈ ರೀತಿ rally around after the April ಬಂದಿದೆ ಈ ರೀತಿ. So this a fantastic rally ಆಗಿದೆ. ಅಂಡ್ ಇವಾಗ ನಾವು inch away from the all time high ಮತ್ತೆ ಬಂದು ಕುತ್ಕೊಂಡಿದೀವಿ. ಸೊ ಮಾರ್ಕೆಟ್ ಈಗ ಯಾರನ್ನೋ ಎಷ್ಟೋ ಟ್ರ್ಯಾಪ್ ಮಾಡಿದೆ ಅಂತ ತಿಳ್ಕೊತೀನಿ. So all time high just market around twenty six thousand three hundred ಅಂತ ಮಾರ್ಕ್ ಮಾಡ್ಕೊಳ್ತೀನಿ. So look at here, all time high twenty seven twenty six two seventy ಹತ್ರ ಇದೆ, but I will mark it as a round number psychology twenty six three hundred. Okay, ಇವತ್ತು ಮಾರ್ಕೆಟ್ ಕೆಲವೊಂದು ಮೇಜರ್ ಮೇಜರ್ ಲೆವೆಲ್ಗಳನ್ನೇ ದಾಟ್ತಾ ಹೋಗಿದ್ದಾನೆ. ಒಂದು ಇಪ್ಪತ್ತಾರು ಸಾವಿರದ ನೂರು, ಓಕೆ, ಅದನ್ನು ಕೂಡ ಮಾರ್ಕ್ ಮಾಡ್ಕೊಳ್ಳಿ, twenty six thousand one hundred. ಇಲ್ಲೇ ಲೈಕ್ ನಮಗೂ ಕೂಡ ಲೈಕ್ ಡೌಟ್ ಇತ್ತು ಹೋಗುತ್ತಾನೆ ಇಲ್ವಾ ಅಂತೇಳಿ. Though market has just gone, but very slow ಆಗಿ ಹೋಗಿದ್ದಾನೆ. I repeat you, very slow. Option buying ಸ್ವಲ್ಪ ಡಿಫಿಕಲ್ಟಿ ಕೂಡ ಆಗಿತ್ತು, ವಿಕ್ಸ್ ಕೂಡ ಬೀಳ್ತಾ ಇತ್ತು. Okay, one of the top ನಾವು ಈಗ ಸದ್ಯದ ಮಟ್ಟಿಗೆ ಚೆಕ್ಔಟ್ ಮಾಡ್ಬೋದಪ್ಪ ಅಂದ್ರೆ twenty six thousand two fifty. ಮೊನ್ನೆ ಮೊನ್ನೆ ಮಾರ್ಕೆಟ್ ಟ್ವೆಂಟಿ ನವೆಂಬರ್ ಹತ್ರ ಹೋಗಿ ಬಂದಿದ್ದು ಒಂದು. ಅದು ಬಿಟ್ರೆ all time high twenty six thousand three hundred. Okay, ಈ ರೀತಿ ಇದೆ. ಏನಾಗ್ಬೋದು ಮುಂದೆ? Look at here fifteen minute chart. So ಹದಿನೈದು ನಿಮಿಷದ ಪ್ರಕಾರ ನಾನು ತಗೊಳ್ತೀನಿ. ನೀವು ನೋಡ್ಕೋಬಹುದು, ಸ್ಟ್ರಾಂಗೆಸ್ಟ್ ಮೊಮೆಂಟಮ್ ಆಗಿದ್ದು ಒಂಬತ್ತು ಗಂಟೆ ಹದಿನೈದು ನಿಮಿಷದಿಂದ ಅರೌಂಡ್ ಹನ್ನೊಂದುವರೆಗೂ ಸ್ಟ್ರಾಂಗೆಸ್ಟ್ ಮೊಮೆಂಟಮ್ ಆಗಿತ್ತು. ಅದಾದ ಮೇಲೆ ಮೊಮೆಂಟಮ್ ಏನೋ ಹೋಯ್ತು ಮೇಲ್ಗಡೆ, but it was just balanced move ಆಗಿತ್ತು, ಯಾವುದೇ ರೀತಿ ಸ್ಪೀಡ್ ಮೊಮೆಂಟಮ್ ಇರಲಿಲ್ಲ. ಓಕೆ, ಸೊ ಅದರ ಬೇಸಿಸ್ ಮೇಲೆ ನಾನು ಮೊನ್ನೆಯ ಲೆವೆಲ್ನ ಒಂದು ಮಾರ್ಕ್ ಮಾಡ್ಕೋತೀನಿ, twenty six two fifty as a major level. And ಈಗ ಎಲ್ಲಾ ಲೆವೆಲ್ ಡ್ರಾ ಮಾಡಾಗಿದೆ. ಕೆಳಗಡೆ ಈಗ ಸಪೋರ್ಟ್ ಅಂತ ಡ್ರಾ ಮಾಡ್ಬೇಕಲ್ಲ, ಅದಕ್ಕೋಸ್ಕರ ನಾವೇನ್ ಮಾಡೋಣ, ಇವತ್ತಿನ major level that is here twenty six one fifty ಹತ್ರ ಮಾರ್ಕೆಟ್ ಸ್ವಲ್ಪ ಲೈಕ್ ಹೈಯರ್ ಲೋ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ, ಎರಡು ಸಲ ಅಲ್ಲಿ ಟಚ್ ಮಾಡಿದ್ರೆ ಸಪೋರ್ಟ್ ಅಂತ ಈ ಕಾರಣ. Okay, in case market opening ಆಗಿದ್ದು ಟೂ ಹಂಡ್ರೆಡ್ ಹತ್ರ ಅಥವಾ ಒನ್ ಸೆವೆಂಟಿ ಫೈವ್ ಹತ್ರ ಇದರ ಮಧ್ಯದಲ್ಲಿದೆ, ಅಥವಾ ಟೂ ಥರ್ಟಿ ಹತ್ರ ಇದೆ, ಟೂ ಫೋರ್ಟಿ ಹತ್ರ ಇದೆ. ಸೊ ಓವರ್ ಆಲ್ ಇಷ್ಟು ರೇಂಜ್ ಒಳಗಡೆ ಇದೆ.
ಏನ್ ಮಾಡ್ಬೋದು? Market could be high chance that either it be a side way ಅಥವಾ ಈ ಬೌಂಡ್ರಿಗಳಿಂದ ವರ್ಕ್ಸ್ ಕೊಡ್ಬೋದು ನಿಮಗೆ. ಲೈಕ್ ಸೆಲ್ಲಿಂಗ್ ಪ್ಯಾಟರ್ನ್ ಇಲ್ಲಿ ಅಥವಾ ಇಲ್ಲಿ ಸಿಕ್ಕರೆ ನಿಮ್ಗೆ ಬೈಯಿಂಗ್ ಪ್ಯಾಟರ್ನ್ ಕೊಡಬಹುದು. ಈ ಬೌಂಡ್ರಿ ವರ್ಕೌಟ್ ಮಾಡ್ತೀರಿ. ಓಕೆ, ಇಲ್ಲ ಟ್ವೆಂಟಿ ಸಿಕ್ಸ್ ಟೂ ಫಿಫ್ಟಿ ದಾಟಿದೆ, ಸೊ ಎಕ್ಸ್ಪೆಕ್ಟ್ ಮಾಡ್ಕೊಳ್ತೀರಿ all time at twenty six two seventy to twenty six thousand three hundred. So we are achieving it all time ಅಂತ ಇಟ್ಕೊಳ್ಳಿ. This is a most easiest setup in case professionally market ಈ ಜಾಗಕ್ಕೆ ಈ ರೀತಿ ಓಪನ್ ಆದ್ರೆ. ಓಕೆ, ಈ ರೀತಿ ಏನಿಲ್ಲ, ಮಾರ್ಕೆಟ್ ನಿಮಗೆ ಗ್ಯಾಪ್ ಡೌನ್ ಓಪನ್ ಆಗಿದೆ. Exactly twenty six thousand one twenty ಹತ್ರ ಹತ್ರ ಆಗಿದೆ ಈ ರೀತಿ. ಸೊ ನೋಡ್ಕೊಳ್ಳಿ ಏನಾಗಿದಪ್ಪ ಈ ರೀತಿ ಓಪನ್ ಆದ್ರೆ. So market already building strong ಇದೆ. ಓಕೆ, ಸೊ ಡೌನ್ ಸೈಡ್ ತಸುಕಿ ಅಂತರ ಅಂತೀವಿ ಇಂಥ ಪ್ಯಾಟರ್ನ್ಗಳಿಗೆ. ಯೂಶಲಿ ಈ ರೀತಿ ಗ್ಯಾಪ್ ಡೌನ್ ಆದ್ರೆ ಏನ ಮಾಡುತ್ತಪ್ಪ ಅಂದ್ರೆ, ಇಲ್ಲಿ ನಿನ್ನೆ ಬೈ ಮಾಡಿರ್ತಾರಲ್ಲ ಈ ವೀಕ್ ಬಯರ್ಸ್ ನ ಮಾರ್ಕೆಟ್ ಕಿತ್ತಾಕತ್ತೆ. ಎಲ್ರು ಓಕೆ ಗ್ಯಾಪ್ ಡೌನ್ ಆಯ್ತು ಅಂತೇಳಿ ನಿನ್ನೆ ಬಯರ್ಸ್ ಎಕ್ಸಿಟ್ ಹಡಿತಾರೆ. ಅದ್ರೊಳಗಡೆ ಏನ್ ಮಾಡುತ್ತೆ ಇನ್ಸ್ಟಿಟ್ಯೂಷನಲ್ಸ್ಗಳು ಮತ್ತೆ ರೀಗೇನ್ ಮಾಡ್ತಾ ಮಾಡ್ತಾ ಮೇಲ್ಗಡೆ ತಗೊಂಡ್ಬರ್ತಾ ಇದೆ. ಇದು ಕಾಮನ್ ಆಗಿ ಮೋಸ್ಟ್ ಆಫ್ ಟೈಮ್ ಆಗೇ ಆಗ್ತದೆ. ಇದು ಒಂಥರ ಥಿಂಕ್ ಮಾಡ್ಬೋದು. ಇಲ್ಲ ಮಾರ್ಕೆಟ್ ಕೆಳಗಡೆ ಹೋಲ್ಡ್ ಮಾಡತ್ತಪ್ಪ ಅಂದ್ರೆ it could be a sideways negative ಅಂತ ತಿಳ್ಕೊಳ್ತೀರಿ, because buying was a very very strong and aggressive today. Okay, so this is how you plan for tomorrow. So twenty six two fifty to twenty six three hundred. Okay, ಕೆಳಗೆ twenty six one fifty to twenty six one hundred range and range, ಇವೆರಡು ರೇಂಜ್ ಇವೆ. ದಾಟಿದ್ರೆ ಸ್ಲೋ ಸೈಡ್ ವೇ ಎಕ್ಸ್ಪೆಕ್ಟ್ ಮಾಡ್ಕೋತೀರಿ. But whereas twenty six two fifty ಮೇಲೆಗಡೆ ಹೋದ್ರೆ ಕಂಟಿನ್ಯೂಷನ್ ಈಸಿ ಇದೆ ಅಂಡ್ ಬೆಸ್ಟ್ ಇದೆ. ಇಲ್ಲ ಸರ್ ಓಪನಿಂಗ್ ನೇ ಗ್ಯಾಪ್ ಅಪ್ ಹ್ಯೂಜ್ ಆಗಿದೆ ಅಂದ್ರೆ ಟ್ವೆಂಟಿ ಸಿಕ್ಸ್ ತ್ರೀ ಹಂಡ್ರೆಡ್ ಹತ್ರ ಆದ್ರೆ ಆಬ್ವಿಯಸ್ಲಿ ಗ್ಯಾಪ್ ಅಪ್ ಆದ್ರೆ ಹ್ಯೂಜ್ ಆದ್ರೆ ಪ್ರಾಫಿಟ್ ಬುಕಿಂಗ್ ಬರ್ಬೋದು, ದೊಡ್ಡ ರೆಡ್ ಕ್ಯಾಂಡಲ್ ಆಗ್ಬೋದು, ಅವಾಯ್ಡ್ ಮಾಡಿ. ಅಥವಾ ಫ್ಲಾಟ್ ಆದ್ರೆ ನೀಟಾಗಿ ಟ್ರೇಡ್ ಸಿಗುತ್ತೆ. Just continue as market with trailing S L, that's it. Okay, open interest ನೋಡ್ಕೊಳ್ಳಿ ಏನ್ ಗೊತ್ತಾಗತ್ತೆ. ಓಪನ್ ಇಂಟ್ರೆಸ್ಟ್ ಪ್ರಕಾರ ಈಗ ಸದ್ಯದ ಮಟ್ಟಿಗೆ twenty six one hundred to two hundred level market shifting ಅಲ್ಲಿ ಓಪನ್ ಇಂಟ್ರೆಸ್ಟ್ ಹೆವಿ ಕಾಣ್ತಾ ಇದೆ ಪುಟ್ಗಳಲ್ಲಿ. ಓಕೆ, ಕಾಲ್ಗಳು ನೋಡಿದ್ರೆ ಮಾರ್ಕೆಟ್ ಅಲ್ಲಿ ಟ್ವೆಂಟಿ ಸಿಕ್ಸ್ ಟೂ ಹಂಡ್ರೆಡ್ ಒಂದು ಸ್ವಲ್ಪ ಇದೆ, ಅದನ್ನ ಬಿಟ್ರೆ ಡೈರೆಕ್ಟ್ ಆಗಿ ಹೈಯೆಸ್ಟ್ ಟು ಹೈಯೆಸ್ಟ್ ಕಾಣ್ತಾ ಇರೋದು ಒಂದು ತ್ರೀ ಹಂಡ್ರೆಡ್ ಒಂದು ಫೋರ್ ಹಂಡ್ರೆಡ್ಗೆ. ಸೊ ಮಾರ್ಕೆಟ್ ಚಾನ್ಸಸ್ ಹೆವಿ ಇದೆ ನಿಮಗೆ ಹೈಯೆಸ್ಟ್ ಮೊಮೆಂಟಮ್ ಮೇಲ್ಗಡೆ ಕೊಡುವ ಸಾಧ್ಯತೆನ. ಓಕೆ, ಸೇಮ್ ಟು ಸೇಮ್ ಕಾಣುತ್ತೆ ಸೆನ್ಸೆಕ್ಸ್ ನೋಡೋಣ, because ನಾಳೆ ಇದ್ರದ್ದು ಎಕ್ಸ್ಪೈರ್ ಇದೆ. ಸೊ ಇದರ ಎಕ್ಸ್ಪೈರ್ ಇದೆ ಅಂದ್ರೆ ನೋಡ್ಕೊಳ್ತೀರಿ, ಈಗ ಮೇಜರ್ ಲೆವೆಲ್ ನಾನು ಮೇಲ್ಗಡೆ ಡ್ರಾ ಮಾಡಿದ್ದು ಎಂಬತ್ತಾರು ಸಾವಿರ ಅಂಡ್ ಇವತ್ತು ಮೊನ್ನೆ ಲೆವೆಲ್ ಡ್ರಾ ಮಾಡೋಣ ಎಂಬತ್ತೈದು ಸಾವಿರ ಎಂಟುನೂರು. ಓಕೆ, ಇವತ್ತಿನ ಕೆಲವೊಂದು ಏರಿಯಾನ ದಾಟ್ಕೊಂಡು ಹೋಗಿದೆ, ಅದಕ್ಕೋಸ್ಕರ ಇದೊಂದು ಇಂಪಾರ್ಟೆಂಟ್ ಲೆವೆಲ್ ಡ್ರಾ ಮಾಡ್ತೀನಿ, ಎಂಬತ್ತೈದು ಸಾವಿರದ ಐದ್ನೂರು level. Okay, so obviously market range ಅಂದ್ರೆ ಲೈಕ್ ಜಸ್ಟ್ ಲೈಕ್ ನಿಫ್ಟಿ ಎಂಬತ್ತೈದು ಸಾವಿರ ಐದ್ನೂರಿಂದ ಎಂಬತ್ತೈದು ಸಾವಿರ ಎಂಟುನೂರು ಇದೆ. ಐದರ್ ಇಲ್ಲಿಂದ ಸೆಲ್ಲಿಂಗ್ ಅಥವಾ ಇಲ್ಲಿಂದ ಬಾಯಿಂಗ್ ಸಿಗುವ ಸ್ಥಿತಿ ಇದೆ. ಐದರ್ ಇಲ್ಲಿ ಅದೇ ಇಲ್ಲಿ ಬೌಂಡ್ರಿ ವ್ಯಾಲ್ಯೂಗಳು ಟ್ರೇಡ್ ಮಾಡ್ಲಿಕ್ಕೆ, ಇಲ್ಲ ಮಧ್ಯದಲ್ಲಿದ್ರೆ ಡೆಫಿನೆಟ್ಲಿ ನೀವೇನ್ ಪ್ಲಾನ್ ಆಗ್ತೀರಪ್ಪ ಅಂದ್ರೆ ಸೈಡ್ ವೇಸ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. ಸೊ ಅದು ಒಂಥರ ಥಿಂಕ್ ಮಾಡ್ಬೋದು. ಇಲ್ಲ ಮಾರ್ಕೆಟ್ ನಿಮ್ಗೆ ಎಂಬತ್ತೈದು ಸಾವಿರದ ಐದ್ನೂರು ಕೆಳಗಡೆ ಬ್ರೇಕ್ ಡೌನ್ ಆಗಿ ಲೋವರ್ ಹೈ ಕಂಡಿದೆ, I repeat, lower high ಕಂಡಿದೆ ಅಂದ್ರೆ ಮಾರ್ಕೆಟ್ ಸ್ಲೋಲಿ ಸಡ್ವೆ ನೆಗೆಟಿವ್ ಆಗುತ್ತೆ. ಆವಾಗ ನೀವು ಟ್ರೈ ಮಾಡ್ತೀರಿ ಎಂಬತ್ತೈದು ಸಾವಿರದ ಮುನ್ನೂರಿಂದ ಎರಡ್ನೂರು ಟಾರ್ಗೆಟ್. ಓಕೆ, ಮುನ್ನೂರಿಂದ ಇನ್ನೂರ ಎರಡ್ನೂರು ಟಾರ್ಗೆಟ್ ಮಾಡ್ಬೋದು. ಇದು ಸ್ಲೋ ಮೊಮೆಂಟಮ್ ಆಗುತ್ತೆ ಅಂದ್ರೆ ಕಾಲ್ ರೇಟಿಂಗ್ ಮಾಡಿ, ಆಬ್ವಿಯಸ್ಲಿ ಎಕ್ಸ್ಪೈರ್ ಇದೆ, ನೀಟಾಗಿ ದುಡ್ಡಾಗತ್ತೆ. ಅದ್ರ ಜೊತೆಗೆ ಓಪನ್ ಇಂಟ್ರೆಸ್ಟ್ ಅನಾಲಿಸಿಸ್ ಮಾಡ್ಕೊಳ್ಳಿ. ವೆದರ್ ಎಂಬತ್ತೈದು ಸಾವಿರ ಐದ್ನೂರು ಕಾಲ್ ಅಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಆಡ್ ಆಗ್ತಾ ಇದೆಯಾ ಲೈವ್ ಅಲ್ಲಿ ನೋಡ್ಕೊಂಡ್ರೆ ನಿಮ್ಗೆ ನೀಟಾಗಿ ಆನ್ಸರ್ ಗೊತ್ತಾಗತ್ತೆ. ಇಲ್ಲ ಮಾರ್ಕೆಟ್ ನಮಗೆ ಹ್ಯೂಜ್ ಗ್ಯಾಪ್ ಅಪ್ ಎಂಬತ್ತೈದು ಸಾವಿರ ಎಂಟುನೂರ ಮೇಲೆ ಇತ್ಕೊಂಡಿದ್ದು ಹೈಯಲ್ಲೋ ಕಂಡಿದೆ ಅಂದ್ರೆ ತಿಳ್ಕೊಳ್ಳಿ, just two hundred points away from you are just reaching for expiry closure ಅಂತ ಇಟ್ಕೊಳ್ಬಹುದು. ಇಲ್ಲ ಎಂಬತ್ತಾರು ಸಾವಿರ ಮೇಲ್ಗಡೆ ಅದು ಕೂಡ ಒಂದ್ ಗಂಟೆ ಮುಂಚೆ ಏನಾದ್ರು ಪಾರ್ ಆಗಿದ್ರೆ it is expected that market ಇನ್ನೂ ಒಂದು ಇನ್ನೂರಿಂದ ಮುನ್ನೂರು ಪಾಯಿಂಟ್ ಮೂಮೆಂಟಮ್ ಆಗ್ಬೋದು. Because ಕಾಲ್ ಶಾರ್ಟಿಂಗ್ಗಳು ಕವರಿಂಗ್ ಆಗುತ್ತೆ, ಲೈಕ್ ಪುಟ್ಗಳು ಹೆವಿ ಆಡ್ ಆಗೋದ್ರಿಂದ the market can shift to eighty six two hundred also. Okay, even ನೀವು ಈಗ ವ್ಯಾಲ್ಯೂಬಲ್ ಏರಿಯಾ ಅಂತ ನೋಟ್ ಡೌನ್ ಮಾಡ್ಕೊಳ್ಳಿಕ್ ಹೋದ್ರೆ ಎಂಬತ್ತೈದು ಸಾವಿರ ಎಂಟುನೂರು, ಎಂಬತ್ತೈದು ಸಾವಿರ ಐದ್ನೂರು, ಅದನ್ನ ಫೇಲ್ ಆದ್ರೆ ಎಂಬತ್ತೈದು ಸಾವಿರದ ಮುನ್ನೂರು, ಮೇಲೆಗಡೆ ಆದ್ರೆ ಎಂಬತ್ತಾರು ಸಾವಿರ ವ್ಯಾಲ್ಯೂಬಲ್ ಏರಿಯಾಗಳಾಗಿ ಪ್ಲೇ ಆಗತ್ತೆ. ಆಪ್ಷನ್ ಚೈನ್ ನೋಡ್ಕೊಂಡ್ರೆ ನನಗೆ ಗೊತ್ತಾಗುವ ಇಂಪಾರ್ಟೆಂಟ್ ಡೇಟಾ ಏನಪ್ಪಾ ಅಂದ್ರೆ ಎಂಬತ್ತೈದು ಸಾವಿರ ಐದ್ನೂರಿನಲ್ಲಿ ಪುಟ್ ನಲ್ಲಿ ಹೆವಿ ಅಡಿಷನ್ ಆಗಿದೆ ಇಪ್ಪತ್ತು ಲಕ್ಷ, ವೇರಾಸ್ ಕಾಲ್ ನಲ್ಲಿ almost like okay okay level, but domination is on the put side ಇದೆ, ಲೈಕ್ ಪುಟ್ ರೈಟರ್ ಜಾಸ್ತಿ ಇದ್ದಾರೆ. ಓಕೆ, ಸೊ ಮಾರ್ಕೆಟ್ ನಲ್ಲಿ ಮೇಲ್ಗಡೆ ನೋಡಿದ್ರೆ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಅಥವಾ ಕಾಣ್ತಾ ಇರೋದು ಇವನ್ಲಿ ಇದೆ, ಬಟ್ ಹೈಯೆಸ್ಟ್ ಹೈಯೆಸ್ಟ್ ಕಾಣೋದು ಎಂಬತ್ತಾರು ಸಾವಿರಕ್ಕೆ. ಸೊ ಇವನ್ ಎಂಬತ್ತೈದು ಸಾವಿರ ಎಂಟುನೂರಕ್ಕೆ ಒಂದು ಟೆಕ್ನಿಕಲ್ ರೆಸಿಸ್ಟೆನ್ಸ್ ಇದ್ದು ಮಾರ್ಕೆಟ್ ಆ ಜಾಗನ ದಾಟಿದ್ರೆ ಎಂಬತ್ತಾರು ಸಾವಿರ ದಾಟುವ ಸಾಧ್ಯತೆ ಆಸ್ಪಾಸ್ ಬರುತ್ತೆ. ಓಕೆ, ಇದನ್ನು ಅರ್ಥ ಮಾಡ್ಕೊಂಡಿದ್ರಿ. Bank Nifty again achieved all time high. Okay, ಪ್ರತಿದಿನ ಆಲ್ ಟೈಮ್ ಹೈ ಅಚೀವ್ ಆಗ್ತಾನೆ ಇದೆ. ಇದನ್ನ ಡೇ ಆಂಗಲ್ ಇಂದ ನೋಡ್ಕೊಳ್ಳಿ how it's look. Okay, it's a gigantic move, like example around seven hundred points odd. Okay, it's gigantic move ಅನ್ಕೊಳ್ಳಿ. So it's just fantastic move ಆಗಿದೆ. ಈಗ ಇವತ್ತಿನ ಟಾಪೇ ರೆಸಿಸ್ಟೆನ್ಸ್. ಸೊ ನನಗೆ ಹೇಳಿ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಹೆಂಗ್ ಡ್ರಾ ಮಾಡ್ತೀರಿ? Using the trend base Fibonacci extension tool ಇದೆ, ಇದನ್ನ ತಗೊಳ್ತೀರಿ. ನಾನೇನ್ ಮಾಡ್ತೀನಿ, ಲುಕ್ ಮಾರ್ಕೆಟ್ ಹಿಂಗಾಗಿದೆ, ಒಂದು ಎರಡು ಮೂರು ಹಿಂಗಾಗಿದೆ, ರೈಟಾ? One point two point three point, ಈ ಮೂರು ಪಾಯಿಂಟ್ ಸಾಕು ನನಗೆ. From here rally started and ಇಲ್ಲಿಂದ ಸ್ವಲ್ಪ ಪುಲ್ ಬ್ಯಾಕ್ ಆಗಿದ್ದು ಪುಲ್ ಬ್ಯಾಕಿಗೆ ಹಾಕಿದೆ. ಅಂಡ್ ನೋಡ್ಕೊಳ್ಳಿ, ನನಗೆ ಮೇಲ್ಗಡೆ ಕೆಲವೊಂದು ಫಿಬೋನಚಿ ಲೆವೆಲ್ಗಳು ಬಂದ್ವು. ಇವೆಲ್ಲ ನಮಗೆ ಟಾರ್ಗೆಟ್ ತರ ಹೆಲ್ಪ್ ಮಾಡುತ್ತೆ. Like example fifty nine thousand nine eight fifty, ಆಮೇಲೆ ಅರವತ್ತು ಸಾವಿರ ನಮ್ಮ ಟಾರ್ಗೆಟ್ಗಳಾಗತ್ತೆ. ಆಮೇಲೆ ಅದನ್ನ ಬಿಟ್ರೆ ಅರವತ್ ಸಾವಿರದ ಮುನ್ನೂರಿಂದ ನಾನ್ನೂರು ಟಾರ್ಗೆಟ್ ಆಗತ್ತೆ. Using a Fibonacci trend base extension tool, I am putting this level fifty nine eight hundred and sixty thousand are the ultimate target for Bank Nifty to march up side. Okay, so ಈ ಸ್ಥಿತಿ ಇದೆ, ನೆನ್ಪಿಟ್ಕೊಳ್ಳಿ ಯಾವ ರೀತಿ ಟ್ರೇಡ್ ಆಗುತ್ತೆ. Anyway, market end of the day ಸ್ವಲ್ಪ ಸೈಡ್ ವೇಸ್ ಹೋಗಿದೆ, ನೋಡ್ಕೊಳ್ತಾ ಇದ್ದೀರಿ. ಓಕೆ, ಅದನ್ನ ನಾನು ಈ ರೀತಿ ಟ್ರೆಂಡ್ ಲೈನ್ ಆಂಗಲ್ ಇಂದ ಡ್ರಾ ಮಾಡ್ತೀನಿ. Okay, that is just breakout ಆದ್ರೆ ಕಂಟಿನ್ಯೂಷನ್ ಎಕ್ಸ್ಪೆಕ್ಟ್ ಮಾಡ್ತೀರಿ fifty nine eight hundred. Okay, ಅದನ್ನು ಕೂಡ ಬ್ರೇಕ್ಔಟ್ ಆದ್ರೆ ಅರವತ್ತು ಸಾವಿರ ಬರುತ್ತೆ ಅಂತ ತಿಳ್ಕೊಳ್ಳಿ. ಓಕೆ, ಎನಿವೇ ಇದು ಫೇಲ್ಯೂರ್ ಆಯ್ತು ಅಥವಾ ಬ್ರೇಕ್ ಡೌನ್ ಆಯ್ತು, ಗ್ಯಾಪ್ ಡೌನ್ ಆದ್ರೂ ಕೂಡ ಇಲ್ಲೊಂದು ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ ಡ್ರಾ ಮಾಡ್ತೀನಿ, ಐವತ್ತೊಂಬತ್ತು ಸಾವಿರ ಇನ್ನೂರ ಹತ್ರ ಹತ್ರ ಬರುತ್ತೆ. ಫೇಲ್ ಆದ್ರೆ ಅಲ್ಲೇ ಟೈಮ್ ಪಾಸ್ ಆಗುವ ಚಾನ್ಸಸ್ ಹೆವಿ ಇದೆ. ಆಸ್ ಆಪ್ಷನ್ ಬಯರ್ ಆಂಗಲ್ ಇಂದ ಥಿಂಕ್ ಮಾಡಿದ್ರೆ yes, fifty nine five hundred above the market can rally another three fifty points. That's only easy way. ಇಲ್ಲ ಕೆಳಗಡೆ ಬರುತ್ತೆ ಆಪ್ಷನ್ ಬೈ ಮಾಡ್ತೀನಿ ಪುಟ್ ಅಂದ್ರೆ ಅಷ್ಟು ಈಸಿ ಇಲ್ಲ. ಮಾರ್ಕೆಟ್ ಸ್ಟ್ರಾಂಗ್ ಬಿಲ್ಟಪ್ ಆದಾಗ ಜಾಸ್ತಿ ಸಲ ನಿಮ್ಗೆ ಏನಾಗುತ್ತೆ ಇಲ್ಲಿ ಲೈಕ್ ಸ್ಟಾಪ್ ಹಂಟ್ ತರ ಮೇಲ್ಗಡೆ ಕೆಳಗಡೆ ಬರ್ತಾ ಬರ್ತಾ ಮಾರ್ಕೆಟ್ ಸೈಡ್ ವೇಸ್ ನೆಗೆಟಿವ್ ಆಗುತ್ತೆ. Okay, let's leave it here. Fin Nifty ಒಂದು ಸಖತ್ತಾಗಿ ಮೊಮೆಂಟಮ್ ಕೊಟ್ಟಿದೆ, around one point five percent here, just like bank ನಿಫ್ಟಿನೇ ತರಾನೇ ಚಾರ್ಟ್ ಕಾಣುತ್ತೆ. ಇದಕ್ಕೂ ಕೂಡ ಇಂಪಾರ್ಟೆಂಟ್ ಲೆವೆಲ್ ಡ್ರಾ ಮಾಡಿರ್ತೀನಿ ಕೆಳಗಡೆಯಿಂದ ಇಪ್ಪತ್ತೇಳು ಸಾವಿರ ಐದ್ನೂರು. ಮಾರ್ಕೆಟ್ ಸಸ್ಟೈನ್ ಆಗಿದೆ. ನಿನ್ನೆ ಈ ಲೆವೆಲ್ ಡಿಸ್ಕಷನ್ ಮಾಡಿದ್ವಿ, ಹೈಯರ್ ಲೋ ಆದ್ರೆ ಡಿಸ್ಕಷನ್ ಅಥವಾ ಮೇಲ್ಗಡೆ ಹೋಗೋದ್ ಬಗ್ಗೆ. ಎನಿವೆ, ಸೊ ಎಕ್ಸ್ಪೆಕ್ಟೇಷನ್ ಇದು ಜಾಸ್ತಿ ಮಾರ್ಕೆಟ್ ಮೊಮೆಂಟಮ್ ಆಗಿದೆ. ಇಪ್ಪತ್ತೇಳು ಸಾವಿರದ ಏಳ್ನೂರ ಎಪ್ಪತ್ತು ಈ ಜಾಗದಲ್ಲಿ ಒಂದು ಅರ್ಲಿಯರ್ ರೆಸಿಸ್ಟೆನ್ಸ್ ಇದ್ದು ನೆಕ್ಸ್ಟ್ ಲೆವೆಲ್ ರೆಸಿಸ್ಟೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ಇಪ್ಪತ್ತೇಳು ಸಾವಿರದ ಒಂಬತ್ನೂರು. ಐದರ್ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆದ್ರೆ ಈಸಿಲಿ ಟ್ರೇಡ್ ಸಿಗುತ್ತೆ, ಅಥವಾ ಫೇಲ್ ಆದ್ರೆ ಸೈಡ್ ವೇಸ್ ನೆಗೆಟಿವ್ ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಿ, ಅಥವಾ ಇಪ್ಪತ್ತೇಳು ಸಾವಿರದ ಒಂಬತ್ನೂರ ಹತ್ರನೇ ಓಪನ್ ಆದ್ರೆ ಎಕ್ಸ್ಪೆಕ್ಟೆಡ್ ರಿಜೆಕ್ಷನ್ ಇದೆ, ಡೆಫಿನೆಟ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಎಕ್ಸ್ಪೆಕ್ಟ್ ಮಾಡ್ತೀರಿ ಫಸ್ಟ್ಗೆ. ಇಲ್ಲ ಹೋಲ್ಡ್ ಮಾಡುತ್ತೆ ಅಂದ್ರೆ ಇಪ್ಪತ್ತೆಂಟು ಸಾವಿರದ ಅಥವಾ ಆಸ್ಪಾಸ್ನ ನೀವು ಟಾರ್ಗೆಟ್ ಮಾಡ್ಬೋದು. These are the very valuable trade data in the Fin Nifty. Okay, let's go to the mid cap Nifty. ಹದಿನಾಲ್ಕು ಸಾವಿರನ ವಾಪಸ್ ರೀಕ್ಲೈಮ್ ಮಾಡ್ಬಿಟ್ಟಿದೆ. ಸೊ ಅರ್ಲಿಯರ್ ಝೋನ್ಸ್ ನ ಜಸ್ಟ್ ಎಕ್ಸ್ಟೆಂಡ್ ಮಾಡೋ ಕೆಲಸ ನಮ್ದು. ಓಕೆ, ಇದನ್ನು ಕೂಡ ಹಳೆ ಪಾಯಿಂಟ್ಸ್ ಡೇಟಾ ತೆಗಿತೀನಿ. ಓಕೆ, ನೆಕ್ಸ್ಟ್ ಲೆವೆಲ್ ಡೇಟಾಗಳನ್ನು ಕೂಡ ಹಾಕಿಟ್ಕೋತೀನಿ. This is a next level resistance. So expected the resistance is fourteen thousand seventy ಹತ್ರ ಬರುತ್ತೆ. ಫ್ಲಾಟ್ ಓಪನ್ ಆಯ್ತು, ಹೈಯರ್ ಲೋ ಸಿಗ್ತಾ fourteen thousand one hundred is a target. Failure, look here, failure ಅಂದ್ರೆ ಹದಿಮೂರು ಸಾವಿರದ ಒಂಬತ್ನೂರ ಐವತ್ತರ ಕೆಳಗಡೆ ಬ್ರೇಕ್ ಡೌನ್ ಆದ ತಿಳ್ಕೊಳ್ಳಿ, ಹದಿಮೂರು ಸಾವಿರದ ಒಂಬತ್ನೂರಿಂದ ಎಂಟುನೂರುಗಳು ಟಾರ್ಗೆಟ್ ಆಗತ್ತೆ. ಈಸಿ ಇದೆ ಥಿಂಕಿಂಗ್. ವೆರಸ್ ಗ್ಯಾಪ್ ಅಪ್ ಕೊಟ್ರೆ ಈ ಜಾಗದಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಎಕ್ಸ್ಪೆಕ್ಟ್ ಮಾಡ್ಕೊಳ್ತೀರಿ, because ಇಲ್ಲಿಂದನೇ ಸೆಲ್ಲಿಂಗ್ ಶುರು ಆಗಿದ್ದಿದೆ. ಹೈಯರ್ ಲೋ ಆದ್ರೆ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಮಾಡ್ಕೋತೀರಿ. ಈವನ್ ಗ್ಯಾಪ್ ಡೌನ್ ಎಕ್ಸ್ಪೆಕ್ಟೇಷನ್ ಮಾಡಿದ್ರು ಕೂಡ ವ್ಯಾಲ್ಯೂಬಲ್ ಝೋನ್ ಲೈಕ್ ಹದಿಮೂರು ಸಾವಿರದ ಎಂಟುನೂರ ಎಂಬತ್ತರ ಹತ್ರ ಓಪನ್ ಆಗಿದೆ. It's a buying opportunity because market ಇವತ್ತೇ ಇಲ್ಲಿಂದ ಲಾಂಚ್ ಆಗಿದ್ದಿದೆ. So don't go for like gap down ಆದ್ರೆ ಸೆಲ್ಲಿಂಗ್ ಅಂತೇಳಿ. So buy for it to fill the gap and take a trade easily. ಈ ರೀತಿ ಮಿಡ್ ಕ್ಯಾಪ್ ನಿಫ್ಟಿ ಹೇಳ್ಕೊಡ್ತಾ ಇದೆ. ಸೊ let see, ನಾಳೆ ಟ್ರೇಡ್ ಮಾಡ್ಲಿಕ್ಕೆ ಇಂಪಾರ್ಟೆಂಟ್ ಸ್ಟಾಕ್ಸ್ಗಳು ಯಾವಿದೆ ಅಂದ್ರೆ ಇನ್ಫೋಸಿಸ್ ನಂಬರ್ ಒನ್.
ಒಂದು ನಿನ್ನೆ ಡಿಸ್ಕಷನ್ ಮಾಡಿದ್ವಿ ಏನಪ್ಪಾ ಅಂದ್ರೆ ಹದಿನೈದು ನೂರ ನಲವತ್ತನ ಮಾರ್ಕೆಟ್ ಹೋಲ್ಡ್ ಮಾಡ್ತಾ ಇಲ್ಲ. ಇವತ್ತು ಸಕ್ಸಸ್ಫುಲಿ ಹದಿನೈದು ನೂರ ಐವತ್ತೇಳು ಮೇಲೆ ನಿಂತ್ಕೊಂಡಿದ್ದೆ. ಅಂಡ್ ನಾಳೆ ನಾನು ಎಕ್ಸ್ಪೆಕ್ಟೇಷನ್ ಮಾಡಬಹುದು ಹೈ ಬ್ರೇಕ್ ಆಗಿ ಹದಿನೈದು ನೂರ ಅರವತ್ತರ ಮೇಲೆ ಬ್ರೇಕ್ ಆಗಿ ಕಂಟಿನ್ಯೂ ಆಗ್ತಾ ಇದ್ರೆ sixteen hundred and sixteen fifty target ಮಾಡ್ತಾ ಇದ್ದೀನಿ. ಯಾವುದೇ ರೀತಿ ಒಂದ್ಸಲ ಹೈಯರ್ ಲೋ ಸ್ಟ್ರಕ್ಚರ್ ಸಿಕ್ಕಿಲ್ಲ after July twenty twenty five. ಈಗ ಸಿಕ್ಕರೆ ಮೊಮೆಂಟಮ್ ಹೈಲಿ ಎಕ್ಸ್ಪೆಕ್ಟೆಡ್ ಇದೆ, ಹದಿನಾರು ನೂರ ನಲವತ್ತು ಕೂಡ ಬರ್ಬಹುದು, ನಿಫ್ಟಿನ್ ಕೂಡ ಎಳ್ಕೊಂಡು ಮೇಲ್ಗಡೆ ಹೋಗುತ್ತೆ. Sun Pharma for bullish trade setup ನೋಡ್ಕೊಳ್ತೀರಿ. So after the range breakout ಆಗಿದೆ, ಹದಿನೇಳುನೂರ ತೊಂಬತ್ತರಿಂದ ಮೇಲ್ಗಡೆ ಹೋಗಿ ಹದಿನೇಳು ಆರು ಇದೆ. ಹೈ ಬ್ರೇಕ್ ಆದ್ರೆ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ, ಹದಿನೆಂಟುನೂರ ನಲವತ್ತು ಆಸ್ಪಾಸ್ target. Okay, let's go to United Spirits ನೋಡ್ಕೊಳ್ತೀರಿ. ಏನೇ ಆಲ್ರೆಡಿ ಡಿಸ್ಕಷನ್ ಮಾಡಿದ್ವಿ. ಎಸ್, ಈ ಹೈ ಬ್ರೇಕ್ ಆಯಿತು ಹದಿನಾಲ್ಕು ನಲವತ್ತು, ಈಗ ಹದಿನಾಲ್ಕು ನೂರ ಅರವತ್ತರ ಆಸ್ಪಾಸ್ ಇದ್ದಾನೆ. ಸೊ ನಾಳೆ ಕೂಡ ಇದೇ ರೀತಿ ನೀವು ಬ್ರೇಕ್ಔಟ್ ನ ಅಥವಾ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಮಾಡ್ತೀನಪ್ಪ ಅಂದ್ರೆ just draw a today's high ಅಥವಾ ಇವತ್ತಿನ ಹೈ ಬ್ರೇಕ್ ಆದ್ರೆ ಹದಿನಾಲ್ಕು ಎಪ್ಪತ್ತೈದು ಅಥವಾ ಹದಿನೈದು inch away from like market to make a round number psychology target. Okay, H D F C bank ನೋಡ್ಕೋತೀರಿ, very like strong recovery show cause ಮಾಡಿದ್ದು, ಬ್ಯಾಂಕ್ ನಿಫ್ಟಿನ ಎಳ್ಕೊಂಡು ಮೇಲೆಗಡೆ ತಗೊಂಡು ಬರುವ ಒಳಗಡೆ ಒಂದು ದೊಡ್ಡ ಪಾತ್ರ ಇದೆ. ಸೊ ವಿತ್ that market ಅಲ್ಲಿ ಈ ಟ್ರೆಂಡ್ ಲೈನ್ ಡ್ರಾ ಮಾಡಿದೀನಲ್ಲ, ಒಂದ್ ಸಾವಿರದ ಐದು ಆಸ್ಪಾಸ್ ಬರುತ್ತೆ. ಇದನ್ನ ಬ್ರೇಕ್ಔಟ್ ಮಾಡ್ತಾರೆ market would be continuing very fantastically. Hero Motor Corp ನೋಡ್ಕೊಳ್ತೀರಿ, ನಿನ್ನೆ ಆಲ್ರೆಡಿ ಡಿಸ್ಕಷನ್ ಮಾಡಿದ್ವಿ ಬುಲಿಶ್ ಕಂಟಿನ್ಯೂಷನ್ ಆಗೋದ್ ಬಗ್ಗೆ. ಆಲ್ ಟೈಮ್ ಆರ್ ಸಾವಿರದ ಇನ್ನೂರ ಚಿಲ್ಲರೆ ಆಸ್ಪಾಸ್ ಇದೆ. ಈಗಲೂ ಕೂಡ ಎಕ್ಸ್ಪೆಕ್ಟೇಷನ್ ಮಾಡಬಹುದು ಹೈ ಬ್ರೇಕ್ ಆದ್ರೆ as intraday target you can try for six thousand two hundred as odd here. L T ನೋಡ್ಕೊಳ್ತೀರಿ, L T ನೀನೇ ಡಿಸ್ಕಷನ್ ಮಾಡಿದ್ವಿ ಅಂದ್ರೆ ಈ ರೀತಿ ಕೆಳಗಡೆ ಬಂದಿದ್ದು ಎಕ್ಸ್ಪೈರಿ ವೊಲಟಾಲಿಟಿ ಆಗ್ಬೋದು, ಕೆಳಗಡೆ ಬೀಳಿಲ್ಲಪ್ಪ ಅಂದ್ರೆ ಮಾರ್ಕೆಟ್ can continue high ಅಂತ ಡಿಸ್ಕಷನ್ ಮಾಡಿದ್ವಿ. ಹೈ ಬ್ರೇಕ್ ಆಗಿದೆ, ನಾಲ್ಕ್ ಸಾವಿರದ ಅರವತ್ತರ ಹತ್ರ ಕ್ಲೋಸ್ ಆಗಿದೆ. Just point of view continuation ಇದೆ, ಜಸ್ಟ್ ಕಂಟಿನ್ಯೂ ಹೈ ಬ್ರೇಕ್ ಆದ್ರೆ ಫಾರ್ ಸ್ವಿಂಗ್ ಟಾರ್ಗೆಟ್ ಲೈಕ್ ಈ ಸ್ವಿಂಗ್ ಇಂದ ಎಷ್ಟು ದೂರ ಇದೆ ಲುಕ್ ಅಟ್ here, ಅಷ್ಟೇ ದೂರ ನೀವು ಎಕ್ಸ್ಪೆಕ್ಟೇಷನ್ ಮಾಡ್ಕೋಬಹುದು. For example this swing is about four point seven three percent. ಇಲ್ಲಿಂದ ನಾನು ಎಕ್ಸ್ಪೆಕ್ಟೇಷನ್ ಮಾಡಿದ್ರೆ I could expect four thousand one sixty as a wave theory. Okay, T C S ನೋಡ್ಕೊಳ್ತೀರಿ, ನಾವು ಇದನ್ನ ಲೈವ್ ಅಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ವಿ. Like target we are putting about three thousand two twenty and highest possibility ಇದೆ. ಇವತ್ತಿನ ಹೈ ಬ್ರೇಕ್ ಆದ್ರೆ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ, ನಲವತ್ತು ಪಾಯಿಂಟ್ಗಳು ಮೊಮೆಂಟಮ್ ಕ್ರಿಯೇಟ್ ಆಗುವ ಚಾನ್ಸಸ್ ಹೆವಿ ಇದೆ. ಓಕೆ, ಈ ರೀತಿ ಎಲ್ಲಾ ಸ್ಟಾಕ್ ಡಿಸ್ಕಷನ್ ಮಾಡಾಗಿದ್ದು ಪ್ರೀ ಮಾರ್ಕೆಟ್ ಮಾಡ್ಲಿಕ್ಕೆ ಆಗಿರಲಿಲ್ಲ because of my health issues for over days, because ನಿದ್ದೆನೆ ಸಾಕಷ್ಟು ಮಾಡಿದೀನಿ ಈ ಎಲ್ಲಾ ದಿನಗಳಲ್ಲಿ because of my health issues. ನಾಳೆಯಿಂದ ಪ್ರೀ ಮಾರ್ಕೆಟ್ ಮಾಡ್ತಾನೆ ಇರ್ತೀನಿ. ಇಲ್ಲ ಡೌಟ್ಸ್ ಅಲ್ಲಿ ಕ್ಲಾರಿಫೈ ಆಗ್ಲಿ ಅಂತ ಲೈವ್ ಸೆಷನ್ ಅಲ್ಲಿ ಅಥವಾ ಸಪರೇಟ್ ವಾಟ್ಸ್ಆಪ್ ಮಾಡಿ ಅಥವಾ ಕಾಲ್ ಮಾಡಿ, ಇಂಥ ಡೌಟ್ ಇದೆ ಅಂದ್ರೆ ಡೆಫಿನೆಟ್ಲಿ ಚಾರ್ಟ್ ಟ್ರೇಡಿಂಗ್ ನ ಬರೆದು ನಿಮ್ಗೆ ಎಲ್ರಿಗೂ ಗ್ರೂಪ್ ಅಲ್ಲಿ ಹಾಕ್ತೀನಿ. You can use it for your like reading purpose ಅಥವಾ ಫಾರ್ ರೆಫರೆನ್ಸ್ ಪರ್ಪಸ್. ಎನಿವೆ, ಇದೇ ಡಿಸೆಂಬರ್ ಹತ್ತರಿಂದ ಕ್ಲಾಸಸ್ ಶುರು ಮಾಡೋದ್ ಬಗ್ಗೆ ಆಲ್ರೆಡಿ ಅನೌನ್ಸ್ ಮಾಡಾಗಿದೆ. Hardly we are looking at around ಇನ್ನೊಂದು ಐದರಿಂದ ಹತ್ತು ಜನ ಬಂದ್ರೆ, ಐದು sorry five to seven members expectation ಮಾಡ್ತಾ ಇದೀವಿ. ಅಷ್ಟು ಬಂದ್ರೆ like we will stop registration. Next class ಇರೋದು ಮೂರು ತಿಂಗಳುಗಳಾದ್ಮೇಲೆ. ಓಕೆ, ಇಷ್ಟ ಇದ್ರೆ ಸಿಲೆಬಸ್ ಓದ್ಕೊಳ್ತೀರಿ, ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ.
ಅಂಡ್ ಫೋನ್ ಮಾಡಿ ಡೌಟ್ಸ್ ಕ್ಲಾರಿಫೈ ಮಾಡ್ಕೊಂಡು Join ಆಗ್ತೀರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.